ದೀಪ ಜ್ಯೋತಿ, ರಚನೆ ಸೌಮ್ಯ ಗುರು ಕಾರ್ಲೆ, ಗಾಯನದಲ್ಲಿ ಶಶಿಪ್ರಭಾ ವರುಂಬುಡಿ. ಕಂದ ಕರುವನು ಬಾಹುಬಂಧನದಿಂದ ಬಂಧಿಸಿ ಮುದ್ದುಗರೆಯುತ ಇಂದು ಚೆಂದದಿ ನಾಮಕರಣವ ಮಾಡಿದರು ಮೋದಿ. ಸುಂದರಾಂಗವ ನೀವಿ ತಡವುತ ನಂದ ಗೋಪನ ಮನದಿ ನೆನೆಯುತ ಬಂಧ ಬೆಸೆಯುವ ದೀಪ ಜ್ಯೋತಿ ಇದೆಂದು ಕೊಂಡಾಡಿ. ಅರಸನಾದರೂ ನೀತಿ ಮರೆಯದೆ ಭರತ ಖಂಡದ ಖ್ಯಾತಿಯುಳಿಸುತ ಸುರಿಸಿ ಪ್ರೀತಿಯ ಕಾಮಧೇನುವನೆತ್ತಿ ನಲಿಸಿದರು. ಭರಿಸಲಾರದ ಭಾಗ್ಯವೆನ್ನುತ ಪುರದ ಜನರಿಗೆ ಪಾಠ ಪೇಳುತ ಪರಿಯ ಮೆಚ್ಚುತ ಮೂಕರಾದರು ಸುತ್ತಲಿದ್ದವರು. ಕಂದ ಕರುವನು ಬಾಹುಬಂಧನದಿಂದ ಬಂಧಿಸಿ ಮುದ್ದುಗರೆಯುತ ಇಂದು ಚೆಂದದಿ ನಾಮಕರಣವ ಮಾಡಿದರು ಮೋದಿ. ಏನದದ್ಭುತವಿಹುದು ಗೋವಲಿ ತಾನದೀವುದು ಗಂಧನೊಸಲಿಗೆ ಸಾನುರಾಗದಿ ಹಾಲು ಮೊಸರಿನ ಸುಧೆಯ ಹರಿಸುವುದು. ಮಾನವೀಯತೆ ಮೆರೆವ ದೊರೆಗಿದು ಪ್ರಾಣ ಪದಕವದೆಂದು ಕಾಣಲು ದೀನ ಪಾಲಕ ಧೀರ ನಡತೆಯ ಲೋಕ ಮೆಚ್ಚುವುದು. ಕಂದ ಕರುವನು ಬಾಹುಬಂಧನದಿಂದ ಬಂಧಿಸಿ ಮುದ್ದುಗರೆಯುತ ಇಂದು ಚೆಂದದಿ ನಾಮಕರಣವ ಮಾಡಿದರು ಮೋದಿ. ಏಳಿ ಮೇಲಕ್ಕೆ ಶಪಥಗೈಯುತ ಬಾಳಿ ಬದುಕಲಿ ಗೋವ ಸಂತತಿ ನಾಳಿನೊಳಿತನು ಬಯಸುತ್ತೆಲ್ಲರೂ ಕರವ ಜೋಡಿಸುವ. ಆಳೊ ದೊರೆಯಲಿ ನಂಬಿಕೆಯ ನಿಡು ತಾಲಿಸಿರಿ ಕಳಕಳಿಯ ಮನವಿಯ ಪಾಲಿಸುತ್ತಲಿ ಜಗದ ನಿಯಮಗಳನ್ನು ಕಾಪಿಡುವ. ಕಂದ ಕರುವನು ಬಾಹುಬಂಧನದಿಂದ ಬಂಧಿಸಿ ಮುದ್ದುಗರೆಯುತ ಇಂದು ಚೆಂದದಿ ನಾಮಕರಣವ ಮಾಡಿದರು ಮೋದಿ. ಸುಂದರಾಂಗವ ನೀವಿ ತಡವುತ ನಂದಗೋಪನ ಮನದಿ ನೆನೆಯುತ ಬಂಧ ಬೆಸೆಯುವ ದೀಪ ಜ್ಯೋತಿ ಇದೆಂದು ಕೊಂಡಾಡಿ. ಕಂದ ಕರುವನು ಬಾಹುಬಂಧನದಿಂದ ಬಂಧಿಸಿ ಮುದ್ದುಗರೆಯುತ ಇಂದು ಚೆಂದದಿ ನಾಮಕರಣವ ಮಾಡಿದರು ಮೋದಿ. ಇಂದು ಚೆಂದದಿ ನಾಮಕರಣವ ಮಾಡಿದರು ಮೋದಿ.